Hi all, welcome welcome back to my memories. ಇವತ್ತು ಗರ್ಲ್ಸ್ ಡೇ ಔಟ್ ಥರ ನಾನು ಮತ್ತು ಬಿಂದು ಮಲ್ಲೇಶ್ವರಂ ಹಳ್ಳಿ ಮನೆಯಲ್ಲಿ ಮ್ಯಾಂಗೋದು ಏನೋ ಸ್ಪೆಷಲ್ ಮೀಲ್ಸ್ ಇದೆ ಅಲ್ಲ, ಅದನ್ನು ಟ್ರೈ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಹೆಂಗಿರುತ್ತೆ ಅಂತ ನೋಡೋಣ, ಹೇಳ್ತೀನಿ. ಅದು ಅಂದರೆ ದೊಡ್ಡ ಕ್ಯೂ ಇರುತ್ತೆ ಅಂತೆಲ್ಲ ನೋಡಿದ್ದೀನಿ ಇನ್ಸ್ಟಾಗ್ರಾಮಲ್ಲಿ. ವೆಯ್ಟಿಂಗ್ ಆಲ್ಮೋಸ್ಟ್ ಒನ್ ಅವರ್ ಇರುತ್ತೆ. ಅಷ್ಟು ವೆಯ್ಟ್ ಮಾಡಿ ಊಟ ಮಾಡುವಷ್ಟು ವರ್ತ್ ಇದೆಯಾ ಇಲ್ವಾ ಅಂತ ರಿವ್ಯೂ ಕೂಡ ಕೊಡ್ತೀನಿ ಎಂಡಲ್ಲಿ, ನೋಡೋಣ ಬನ್ನಿ. ಸೊ ರೆಡಿ ಆಗಿದ್ದೀನಿ. ಇಲ್ಲಿಂದ ಮೆಟ್ರೋದಲ್ಲಿ ಹೋಗೋಣ ಅನ್ಕೊಂಡಿದ್ದೀನಿ. ಬಿಸಿಲು ಬೇರೆ ಇದೆಯಲ್ಲ, ಸೊ ಆರಾಮಾಗಿ ಮೆಟ್ರೋಲ್ಲಿ ಹೋಗ್ಬೋದು ಅಂತ ಹೊರಡೋಣ.
ಸಂಪಿಗೆ ರೋಡ್ ಮೆಟ್ರೋ ಸ್ಟೇಷನ್ನಲ್ಲಿ ಇಳ್ಕೊಂಡು ಸ್ವಲ್ಪ ವಾಕ್ ಮಾಡಿಕೊಂಡು ಹೋಗ್ತಾ ಇದ್ದೀನಿ. ನಿಯರ್ ಬೈ ಇದೆ, ವಾಕೇಬಲ್. ಮ್ಯಾಂಗೋ ಸೀಸನಲ್ಲಿ ಯಾವ ಹೋಟ್ಲಲ್ಲಿ ನೋಡಿದ್ರು ಮ್ಯಾಂಗೋ ಉತ್ಸವ. ಇಲ್ಲಿ ನೋಡಿ, ಕಾಮತ್ ಹೋಟೆಲಲ್ಲೂ ಕೂಡ ಏನೋ ಮ್ಯಾಂಗೋ ಮೀಲ್ಸ್ ಅಂತ ಸ್ಪೆಷಲ್ ಆಗಿ ಬೋರ್ಡ್ ಕೂಡ ಹಾಕಿದ್ದಾರೆ. ಬಟ್ ನಾವು ಹೋಗ್ತಾ ಇರೋದು ಹಳ್ಳಿ ಮನೆ, ಇದು ಇನ್ನೊಂದು ಸ್ವಲ್ಪ ದೂರದಲ್ಲಿದೆ.
ಯಾವಾಗಲೂ ಇಲ್ಲಿಂದಾನೇ ಕ್ಯೂ ಇರೋದು, ಈ ಸಲ ಕ್ಯೂ ಇಲ್ಲ. ಮ್ಯಾಂಗೋ ಮೀಲ್ ಮುಗ್ದೋಗ್ಬಿಟ್ಟಿದ್ಯಾ? ಮೇ ಥರ್ಟಿ ಫಸ್ಟ್ವರೆಗೂ ಅಂತ ಹೇಳಿದ್ರು. ಇದೆ ಕ್ಯೂ ಇದೆ. ಎಷ್ಟು ಕ್ಯೂ ಇದೆ ಆಲ್ರೆಡಿ.
ಫುಲ್ ಮೆನ್ಯೂನೇ ಇಲ್ಲಿ ಹಾಕ್ಬಿಟ್ಟಿದ್ದಾರೆ ನೋಡಿ, ಇಷ್ಟೊಂದು ಐಟಮ್ಸ್ ಇದೆ ಮೀಲ್ಸಲ್ಲಿ. ಅಡಲ್ಟ್ಸ್ಗೆ ಬಂದು ಫೋರ್ ಹಂಡ್ರೆಡ್ ರುಪೀಸ್, ಚಿಕ್ಕ ಮಕ್ಕಳಿಗೆ two fifty rupees full meals. ಒಳಗಡೆ ಹಳ್ಳಿ ಮನೆ ಥೀಮಲ್ಲೇ ಇದೆ, ಹೆಸ್ರಿಗೆ ತಕ್ಕಂಗೆ ಹಳೆ ಕಾಲದ ಮನೆ ಥರನೇ ಎಲ್ಲ ಸೆಟಪ್ ಮಾಡಿದ್ದಾರೆ. ಪೇಂಟಿಂಗ್ಸ್, ಆ ಹಂಚುಗಳು ಎಲ್ಲ. ಸೊ ಟೋಕನ್ ತೊಗೊಂಡು ಒಳಗೆ ಬಂದಮೇಲೆ ಇಲ್ಲಿ ತಿರ್ಗಾ ಇನ್ನೊಂದು ಕ್ಯೂ ಇರುತ್ತೆ. ಆಲ್ಮೋಸ್ಟ್ ಒಂದು ಟ್ವೆಂಟಿ ಮಿನಿಟ್ಸ್ ಕಾದು ಇವಾಗ ನಾವು ಮೇಲೆ ಹೋಗ್ತಾ ಇದ್ದೀವಿ. ಮೇಡಮ್ ಅವರು ಬಂದಿದ್ದಾರೆ.
ಹಾಯ್.
ನಮ್ಮ ಹಿಂದೆನೂ ಇಷ್ಟು ದೊಡ್ಡ ಕ್ಯೂ ಇದೆ.
ಫ್ಯಾನ್ ಇರೋಲ್ಲಿ ಕೂತ್ಕೋ. ಹಾಯ್ ಹಾಯ್, ಎಲ್ಲಿ ಎಲ್ಲಿ ಹಾ,
ಕೂರ್ಸೋದ ಬೇಡ
ತೊಡೆ ಮೇಲೆ ಕೂರ್ಸ್ಕೊಳ್ಳ.
ಓಯ್ ಓಯ್, ಫುಲ್ ಟೆನ್ಷನ್ ಆಗೋಗಿದೆ, ತಲೆ ಮೇಲೆ ಕೈ ಹೊತ್ಕೊಂಡಿದ್ದಾರೆ.
ಅಯ್ಯೋ,
ಚೋಟು
ಎಲ್ಲಿ ಕರ್ಕೊಂಬಂದ್ಲು ನಮ್ಮ ಮಮ್ಮಿ?
ಚೋಟು ಇಲ್ಲ.
ಫೋನ್ ಮಾಡ್ಕೊಡ್ಲಿ ನಾನು.
ಹಾಯ್ ಹಾಯ್, ಊಟ ಮಾಡಿದ್ಯಾ ನೀನಿಲ್ಲಿ?
ಹಾ, ಲಾಸ್ಟ್ ಇಯರ್ ಮಾಡಿದ್ದೆ.
ಚೆನ್ನಾಗಿತ್ತಾ?
First class.
ಹೌದಾ?
Hmm full mango items, ಎಲ್ಲದರಲ್ಲೂ mango flavours.
ಏ ಫುಲ್ ಮ್ಯಾಂಗೋ ಐಟಮ್ಸ್ ಇರುತ್ತಾ ಎಲ್ಲ? okay, ಹಂಗಾದ್ರೆ ಲೈನಲ್ಲಿ ನಿಂತು ಕ್ಯೂ ಅಲ್ಲಿ ನಿಂತು ಬಂದಿರೋದು ವರ್ತ್ the weight ಅಲ್ಲ?
Yes, you will also like it.
okay,
ಮಗ್ನ ಹೆಂಗಿದೆ ಮಗ್ನ?
ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ? ನನ್ನ ಹತ್ರ ಮಾತೇ ಆಡಲ್ಲ ಅಂತ ಇದ್ದಾನೆ ಚೋಟು.
ಅವ್ನು ಮರ್ತೇ ಹೋಗಿದ್ದಾನೆ ನಿನ್ನ ಅನ್ಸುತ್ತೆ.
ಚೋಟು, ನೀನ್ ಮತ್ತೆ ಎಲ್ಲೂ ಕರ್ಕೊಂಡೇ ಬರಲ್ಲ.
ಅದಕ್ಕೆ ಕರ್ಕೊಂಡ್ ಬಂದೆ ಇವತ್ತು.
ಚೋಟು, ಹೆಂಗಿದೆ ಮ್ಯಾಂಗೋ?
ಖಾಲಿನೇ ಮಾಡ್ದ ಅಂದ್ರೆ ಅರ್ಥ ಮಾಡ್ಕೊ.
ಚೆನ್ನಾಗಿದ್ಯಾ?
ಫಸ್ಟ್ ಆಮ್ರಸಿಂದ ಸ್ಟಾರ್ಟ್ ಆಗಿದ್ದ ಮೀಲ್ಸು ಉಪ್ಪಿನಕಾಯಿ, ಮ್ಯಾಂಗೋ ಕಡುಬು, ಸೀಕರಣೆ, ಮ್ಯಾಂಗೋ ಗೊಜ್ಜು, ದೋಸೆ, ಚಟ್ನಿ, ಮ್ಯಾಂಗೋ ಹೋಳಿಗೆ, ಅನ್ನ, ಸಾಂಬಾರ್ ಎಲ್ಲನೂ ಊಟ ಮಾಡ್ತಾ ಇದ್ದೀವಿ. ಒಂದಕ್ಕಿಂತ ಒಂದು ಸೂಪರ್ ಆಗಿದೆ.
ಚೋಟು,
ಹಾ, ಬಟ್ಟೆ ಎಲ್ಲ
ಮ್ಯಾಂಗೋ ಮೀಲ್ಸ್ ಊಟ ಮಾಡಿ ಫುಲ್ ಆಗಿದೆ ಹೊಟ್ಟೆ. ಆಚೆ ಬರ್ತಿದ್ದಂಗೆ ಮ್ಯಾಂಗೋ ಐಸ್ ಕ್ರೀಮ್ ಬೇರೆ ಕೊಡ್ತಾ ಇದ್ದಾರೆ, ಟೇಸ್ಟ್ ಮಾಡೋಣ.
ಐಸ್ ಕ್ರೀಮ್ ತಿಂತಾ ಇದ್ದೀರಾ? ಚೆನ್ನಾಗಿದ್ಯಾ ಐಸ್ ಕ್ರೀಮು?
ಹೆಂಗಿದೆ ಹೇಳಿ ಖುಷ್ವಿಕ್?
ಇಲ್ಲ, ಕ್ಯಾಮ್ರಾ ಆನ್ ಆದ್ರೆ ಮಾತಾಡಲ್ಲ.
ನಾಚಿಕೆ ಆಗೋಗಿದೆ ನಿಮ್ಮನ್ನ ನೋಡಿ ಅವ್ರಿಗೂ.
ಓಕೆ, ಚೆನ್ನಾಗಿದ್ಯಾ?
ಸೂಪರ್. ತೋರಿಸಿ ಹೆಂಗಿತ್ತು ಊಟ ಮೇಡಮ್?
ಸೂಪರ್ ಆಗಿತ್ತು.
ಹ್ಮ್
ಲಾಸ್ಟ್ ಮ್ಯಾಂಗೋ ಐಸ್ ಕ್ರೀಮ್ ಕೊಟ್ಟಿದ್ದಾರೆ. ಇಷ್ಟು ಕ್ಯೂ ಅಲ್ಲಿ ನಿಂತ್ಕೊಂಡುನು ಅಷ್ಟು ದುಡ್ಡು ಕೊಟ್ಟುನು ಹೋಗಿ ತಿಂದಿರೋದಕ್ಕೆ ವರ್ತ್ the weight. ನಾನು ಇದೇ ನೋಡ್ಕೊಂಡು ಹೇಳಿದ್ದು, ತುಂಬಾ ಕ್ಯೂ ಇರುತ್ತೆ, ಒನ್ ಅವರ್ ಇರುತ್ತೆ ಅಂತ.
ಲಾಸ್ಟ್ ಟೈಮ್ ಬಂದಿದ್ವಲ್ವಾ,
ಹಾ.
ಅದಕ್ಕೆ ನಿನ್ಗೆ ಈ ಟೈಮಿಂಗ್ಸ್ ಹೇಳಿದ್ ನಾನು. ಒನ್ ಓ ಕ್ಲಾಕ್ ಅಂದ್ರೆ ಆಗ್ತಿರ್ಲಿಲ್ಲ. ಸ್ಮಾಲ್ ಸ್ಮಾಲ್ ಹಾರ್ಟ್ಸ್ ಶರ್ಟ್ಗಳಲ್ಲಿ.
ಡೈಜೆಷನ್ನು ಆಗುತ್ತೆ, ಪ್ಲಸ್ ಶಾಪಿಂಗು ಆಗುತ್ತೆ ಅಂತ ಅಲ್ಲೇ ಏಯ್ತ್ ಕ್ರಾಸಲ್ಲಿ ಸ್ಟ್ರೀಟ್ ಶಾಪಿಂಗಿಗೆ ಹೋಗ್ತಾ ಇದ್ದೀವಿ. ಇದಾಗಿತ್ತು ನಮ್ಮ ಗರ್ಲ್ಸ್ ಡೇ ಔಟ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ please do like, share and subscribe ಮಾಡದೆ ನೋಡ್ತಾ ಇದ್ರೆ please subscribe to my memories.